ಅವಶ್ಯಗಳನ್ನು ಬಿಡುಗಡೆ ಮಾಡಿದ್ದಾರೆ ಸಾಕಷ್ಟು ವೀರಶೈವ ಮಾಸವಾಗಲಿ ಒಕ್ಕಲಿಗ ನೀವು ಕೂಡ ಅದಕ್ಕೆ ಮಂಡನೆ ಆಗಬಾರ್ದು ಅಂತ ಹೇಳಿ ಸಹಿ ಮಾಡಿದ್ರು ಇದು ಜಸ್ಟ್ ನಾವು ಈಗ ತಾನೇ ಅದು ಓಪನ್ ಆಗಿದೆ ನನಗೆ ಇವತ್ತು ಕಾಪಿ ಕಳಿಸ್ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ ಇನ್ನು ನಾನು ತೆಗೆದು ಓದಿಲ್ಲ ಇದೆಲ್ಲ ನೋಡ್ತೀವಿ ನಾವು ಯಾರು ಆತ್ರದ ಕ್ರಮ ಯಾರು ಕೈಗೊಳ್ಳೋದಿಲ್ಲ ಎಲ್ಲರಿಗೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಏನಾದರೂ ಲೋಪದೋಷ ಇದ್ದರೆ ಅದನ್ನು ಸರಿ ಮಾಡೋವಂಥದ್ದು ಕೂಡ ನಾವು ಮಾಡ್ತೀವಿ ಏನು ಆ ಥರ ನಮ್ಮ ಪಕ್ಷದ ಒಂದು ಮೂಲ ಸಿದ್ಧಾಂತ ಇದೆ ಸರ್ವರಿಗೂ ಸಮಬಾಳು ಸಮಪಾಳು ಅಂತೇಳಿ ನಮ್ಮ ಪಕ್ಷ ಬಸವಣ್ಣನ ತತ್ವದ ಮೇಲೆ ಅನೇಕ ವಿಚಾರಗಳನ್ನು ನಾವು ಮಾಡ್ಕೊಂಡು ಬಂದಿದ್ದೀವಿ ಆರ್ ಅಶೋಕಗೆ ನಾ ಸ್ಪೋಕ್ಸ್ಮ್ಯಾನ್ ಹಾಕಿ ಇಷ್ಟ ಇಲ್ಲ

ಜಾತಿ ಗಣತಿ ಮಾಡೋಕ್ಕೆ ಅವಕಾಶ ಇರೋದು ಸೆಂಟ್ರಲ್ ಗೌರ್ಮೆಂಟ್ಗೆ ನಮ್ಮದು ಸೋಷಿಯೋ ಎಕನಾಮಿಕ್ ಸರ್ವೆ ನಿಮಗೆ ನೀವು ಮೇಲೆ ಇದ್ದಿದ್ದೀರಾ ಕೆಳಗಡೆನೇ ಇದ್ದೀರಾ ಅಂತೇಳಿ ಪರಿಶೀಲನೆ ಮಾಡೋಕ್ಕೆ ಒಂದು ಸರ್ವೆ ಮಾಡಿದ್ದೀವಿ ಅಷ್ಟೇ ಯಾರು ನ್ಯಾಯ ನಿಮ್ಗೆ ಏನಾರ ನ್ಯಾಯ ಒದಗಿಸ್ಕೊಡ್ಬೇಕಾದ್ರೆ ಒದಗಿಸ್ಕೊಡ್ತೀವಿ ನೋಡೋಣ ನೋಡಿ ನೋಡಿದ ಮೇಲೆ ಸರಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಲ್ಲ ಪ್ರಾಬ್ಲಮ್ ವಿಲ್ ಏನಾದ್ರು ಆತಂಕ ಆತಂಕ ನನಗೂ ನಾವು ಸರಿ ಮಾಡ್ತೀವಿ ಯಾರು ಹೌದಾ ವಿರೋಧ ಪಕ್ಷ ನಾಯಕರು ಏನ್ ಹೇಳ್ಬೋದು ಬೇರೆ ಬೇರೆ ಏನಾದ್ರು ಹೋಗಕ್ ಆಗ್ತದ ಯಾವ್ದಾರು ಒಂದು ಬೇರೆ ಏನಾದ್ರು ಉಪಯೋಗಿಸ್ತದ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ